Hi hello friends, welcome back to my YouTube channel Latha's world. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆನೇ ಜೀವನ್ ಬಂದಿದ್ದಾನೆ. ಸೊ ಅವನನ್ನು ಕರ್ಕೊಂಡು ಮೆಣಸಿನ ಗಿಡ ಕಳೆ ಕೀಳ್ತಾ ಇದ್ದೀವಿ. ಸೊ ಅಲ್ಲಿಗೆ ಹೋಗ್ಬೇಕು. ಏನಮ್ಮ?
ಬೈತಿಮ್ಮ, ಹೊಸ ಚಪ್ಪಲಿ ತಗೋಬೇಕು.
ತಾಣನ್ ಬಾ.
ಯಾವ ಫೋಟೋ ತಗೊಂತಿದೀಯ?
ಸುಮ್ಮನೆ ತಕೊಂಡೆ ನಿಂದ. ನೀನು ಚೆನ್ನಾಗಿ
ತರ್ಸ.
ಆಮೇಲೆ ತೋರಿಸ್ತೀನಿ ಬಾ. ಮತ್ತೇನು ಸಮಾಚಾರ?
ಇಲ್ಲ.
ನೀನು ನೋಡಂಗಾದ್ರೂ ನೀನು ಬರೋದೇ ಇಲ್ಲ.
ಎಲ್ಲಿ?
ನೀನು
ನಾನು ಒಂದ್ಸರಿ ಊರಿಗೆ ನಿಮ್ಮನೆ ಹೋಗ್ತಿದ್ನಲ್ಲ, ಅವಾಗ ನಾನು ನಿನಗೆ ಬಾಯ್ ಮಾಡ್ದೆ ತಾನೆ?
ಹ್ಞೂ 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 ನಾನು ನೋಡಿದೆ ನೀನು ಬಾಯ್ ಮಾಡಿದ್ದ.
ಅವಾಗ ನೀನು ಬಾಯ್ ಮಾಡ್ದೆ.
ಹ್ಞೂ ಹ್ಞೂ ನೀನು ಹೋಗೇ ಬಿಟ್ಟಲ್ಲ ಮುಂದೆ ಕಾರಲ್ಲಿ.
ಯಾಕೆ?
ಹ್ಞೂ
ಮುಂಚಿನ ಬಾಯ್ ಮಾಡ್ಬೇಕು ತಾನೆ?
ನನಗೇನು ಗೊತ್ತು ನೀನು ಬರ್ತೀಯ ಅಂತ.
ನೆನಸ್ಕೋಬೇಕು.
ಸರಿ, ನಿಧಾನಕ್ಕೆ ಹೋಗ್ಬೇಕು, ಬೀಳ್ತಿ ಎಡವಿ.
ನಾನೇನು ಬಿದ್ರು ಬರೋ ನನಗೆ.
ನೀನು ದೊಡ್ಡನಾಗಿದ್ದೀಯಲ್ಲ, ದೊಡ್ಡನಾಗ್ತದೀಯಾ, ಅದಕ್ಕೆ ಬಿದ್ದರೆ ಪೆಟ್ಟಾಗಲ್ಲಲ್ಲ.
ನಾನು ತಲೆಗೆ ರಕ್ತ ಬಂದ್ರು ಇದ್ರಲ್ಲ, ಯಾವ ಪ್ರಾಣಿಗಳು ಬಂದ್ರು ಇದ್ರಲ್ಲ.
ಯಾವ ಪ್ರಾಣಿಗೂ ಎದ್ರಲ್ವೋ? ಈಗ ಯಾವ ಬಂತಪ್ಪ ಸಡನ್ನಾಗ ಅವಾಗ? ಹ್ಞೂ ಹ್ಞೂ
ಮುಂದೇಳು.
ನಿನಗೆ ಹೆಂಗೆ ಕಾಣುತ್ತೆ?
ನೀರುಳ್ಳಿ,
ನೀರುಳ್ಳಿ ಅಲ್ಲಪ್ಪ, ರಾಗಿ ಹುಲ್ಲು.
ರಾಗಿ ಹುಲ್ಲ.
ಹ್ಞೂ
ಮತ್ತೆ ಈ ತಾಟನ ಕೊಟ್ಟಕ್ಕ ಅವಾಗ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ತಾಂಡಿಪ್ಪ.
ಮಲ್ಕೊಂತಾ ಇದ್ದೆ.
ಇಲ್ಲವ, ಬೆಳಗ್ಗೆನೆ ಬಂದ್ಬಿಟ್ಟಿತಿ ಗಂಡು ಯಾಕೆ?
ವಾಕಿಂಗ್ ಮಾಡಿ ಬಂದೆ.
ಇಲ್ಲಪ್ಪ, ವಾಕಿಂಗು ಇಲ್ಲೇ ಆಗುತ್ತಲ್ಲ ಎಕ್ಸಸೈಸು, ಕಳೆ ಕಿತ್ತರೆ.
ಅವು ಐತೆ.
ಹ್ಞೂ ಅದಕ್ಕೆ
ಆಮೇಲೆ ನಿನ್ನನ್ನು ಬಿಟ್ಟು ಹೋಯ್ತಲ್ಲ ಗೊತ್ತಪ್ಪ.
ಯಾರು? ಹ್ಞೂ ನನ್ನನ್ನು ಬಿಟ್ಟೋಗಿತ್ತು ನೋಡು, ಎಷ್ಟು ಜಂಬ. ಹ್ಞೂ ಬಾ, ಎಲ್ಲೈತ್ ನೋಡೈತಪ್ಪ ಕಳ್ಳ ಗಿಡದೊಳಗೆ ಕಾಣಂಗೆ ಇಲ್ಲ ನೋಡು.
ನನಗೆ ಮುಖ ಕಾಣಿಸ್ತೈತೆ.
ಆತಲ್ಲ ನಿನ್ನಂಗೆ ಕಿತ್ರೆ ತೆವಳ್ಕೆಂತ ತೆವಳ್ಕೆಂತ.
ಮಾಡೋರು ಇದ್ದು ಬಿಟ್ರೆ.
ಯಾರು ಬಂದಿಲ್ಲ.
ಎತ್ತಪ್ಪ ನೂತನ್ ಮಾಮ. ಎತ್ತಪ್ಪಲ್ಲ ಊತನ್ ಮಾಮ.
ಎತೆಪ್ಪನ್ ಯಾರು ಕರ್ಕೊಂಡು ಹೋದ್ರಮ್ಮ?
ಊತನ್ ಮಾಮ.
ನೂತನ್ ಮಾಮ ಎತೆಪ್ಪನ್ ಕರ್ಕೊಂಡು ಹೋತ ಯಾಕಂತೆ? ಸುಮ್ಮನೆ ಎತ್ಲಾಗ ಹೋದ್ರ ಅವರು?
ಅಲ್ಲಿ ಹೋಗಿದೆ.
ಅಲ್ಲೆಲ್ಲ ಹೋಗಿದ್ದಾರಾ? ಕೂಗು ಕೂಗ ಪಾಪ. ಹ್ಞೂ ಕೂಗು, ಎತ್ತೆಪ್ಪನ್ ಕೂಗು ಜೋರಾಗೆ. ಜಾಣೆ.
ಜೀವನ್ ಬಂದಿದ್ದಾನೆ ಅಂತ ಜೀವನ್ ತಂಗಿ ಇಂಚರನೂ ಬಂದಿದ್ದಾಳೆ. ಕಳೆ ಕಿತ್ಕೊಡ್ತೀರಾ?
ನಾನು ಬಂದೀನಿ.
ಕಳೆ ಕಿತ್ಕೊಡ್ತೀರಾ? ಕಳೆ ಕಿತ್ಕೊಡ್ತೀನಿ ನೀನು? ಯಾರು ಬರ್ತಿರೋದಲ್ಲಿ? ಯಾರು ಬಂದರು?
ನಾನು ಬಂದೆ, ನೀನು ಬಂದ.
ಇಬ್ಬರು ಬಂದಿದ್ದೀರಾ? ಮತ್ತೆ ಕಳೆ ಕಿತ್ಕೊಡ್ಬೇಕು ತಾನೇ?
ಕಲಿಕೆ
ಕಿತ್ಕೊಡ್ತೀಯಾ? ಹ್ಞೂ, ಜಾಣೆ ಕಿತ್ಕೊಡ್ತಾಳೆ.
ಎಲ್ಲಿಟ್ಟಿದೀಯ?
ಹ್ಞೂ, ಇದೇ ಇಲ್ಲಿ ಕೇಳ್ತಿದ್ದೀನಲ್ಲ ಇದು.
ಎಲ್ಲಿಟ್ಟಿದೀಯ?
ನೀನೆಲ್ಲಿ ಕೇಳ್ತೀಯಾ? ನೀನು ಅಲ್ಲೇ ಕೇಳ್ತೀಯಾ? ಹೆಂಗೆ ಕೇಳೋದು ಕಳೆನ? ಅಲ್ಲಿ ಕೇಳ್ತೀಯಾ? ಬಾಡ ಜಾಣೆ ನೀನು, ಎಷ್ಟು ಚೆನ್ನಾಗಿ ಹೇಳ್ತೀಯ ನೋಡು. ಹಾಂ ತಡಿ.
ಈ ಕಾಲಿಗೆ
ಹ್ಞೂ
ಬ್ಲೇಡಾಗ ಏನೋ ಕೊಯ್ಕೊಂಡು ರಕ್ತ ಬತ್ತಿತ್ತು.
ಹ್ಞೂ ಅನಮ್ಮ, ಯಾಕೆ ಕೊಯ್ಕಣಕ್ಕೆ ಕೊಯ್ದೆ?
ಬ್ಲೇಡಾಗೆಲ್ಲ ಕೊಯ್ಯಾಗ ಹಿಂಗೆ ಕರ್ಕೊಂತಾಳಲ್ಲ ಅದಕ್ಕೆ.
ಹೌದಾ? ಎಲ್ಲಿ ಗಾಯ ತೋರಿಸು, ಇಂಚು ಇಂಚು ಗಾಯ ತೋರಿಸು. ಕೈಯಾಗೆಲ್ಲಮ್ಮ, ಕೈಯ ತೋರಿಸಿದೆಲ್ಲ, ಎಲ್ಲಿ ತೋರಿಸು, ಎಲ್ಲ ಐತ್ ಗಾಯ?
ಇದ ಇದ ಇದು ಇಲ್ಲಿ ಇಲ್ಲಿ ಇದು.
ಅಯ್ಯೋ ದೇವ್ರೇ. ಹ್ಞೂ ಸರಿ ಬಿಡು, ಏನು ಔಷಧಿ ಹಚ್ಚನಾ?
ಅದ್ರಾಗೆ ರಾತ್ರಿ
ನಿನಗೆ ಹುಷಾರಿಲ್ಲ ಅಂದಲ್ಲ, ಆಸ್ಪತ್ರೆಗೆ ಹೋಗೋಣ?
ಏನಾಗಲ್ಲ, ಹಿಂಗೆ ಚಿಕ್ಕದಾಯ್ತೆ.
ಏಕೆ? ಅಲ್ಲ ನಿಂದ ಹೇಳು, ಅವಳ್ದು ಬೇಡ.
ಚಿಕ್ಕ
ನೀನು ಆಸ್ಪತ್ರೆಗೆ ಹೋಗೋಣ, ಒಂದು ದಪ್ಪಂದೊಂದು ಸೂಜಿ ಮಾಡಿಸ್ಕೊಂಬರೋಣ ವಾಸಿ ಹಂಗೆ. ಕಳ್ಳ ಕಳ್ಳ, ಸುಳ್ಳು ಸುಳ್ಳೆ ಹೇಳ್ತೀಯಲ್ಲ ಆಸ್ಪತ್ರೆಗೆ ಹೋಗ್ಬೇಕಾಗುತ್ತೆ ಅಂತ.
ಇಲ್ಲ, ಮೂಕಟ್ಟಿದ್ಕೆ ಹಂಗೈತೆ.
ಮತ್ತೆ ನಡಿ ಹಂಗಾರೆ ಹಾಸ್ಪಿಟ್ಲಿಗೆ ಒಂದು ಬಾಯಿಲೆ ತೆಪ್ಪಗೆ ಕರ್ಕೊಂತೀನಿ, ಬೈಕ್ ತಗೊಂಡು ಹೋಗ್ರಂಬ. ಕಳ್ಳ.
ಸುತ್ತಮ್ಮ ಮನೆಗೆ ಹೋಗೋಣ ಬಾ.
ಹ್ಞೂ ತಡಿ ಹೋಗೋಣ ಆಯಿತು.
ಬೆಳಗ್ಗೆನೆ ನಮ್ಮ ಮನೆಗೆ ಬಂದಿದ್ದ ಜೀವನ. ಸೊ ಅವ್ನು ಬಂದಿದ್ದ ಅಂತ ಅಂದ್ಬಿಟ್ಟು ಆಮೇಲೆ ಇಂಚರ ಕೂಡ ಬಂದ್ಲು. ಸೊ ಇದೆಲ್ಲ ವಿಡಿಯೋ ಅವನೇ ಮಾಡ್ತಾ ಇರೋದು. ಸುಮ್ಮನೆ ಈ ಓಡೇ ಹೋಗೋದು ಓಡ್ ಬರೋದು ವಿಡಿಯೋ ಮಾಡ್ಕೊತ ಈ ರೀತಿ ಎಲ್ಲ ಮಾಡ್ತಾ ಇದ್ದ. ಸೊ ವಿಡಿಯೋ ಕ್ಲಿಪ್ಗಳು ಸ್ವಲ್ಪ ಚೆನ್ನಾಗಿದ್ವಲ್ವ, ಸೊ ಹಂಗಾಗಿ ಇದ್ರ ಜೊತೆ ಆ್ಯಡ್ ಮಾಡಿದ್ದೀನಿ. ಅವನಿಗಿಷ್ಟ ವಿಡಿಯೋ ಮಾಡೋದು ಅಂದ್ರೆ ಇಷ್ಟ, ಆದರೆ ಫೋಟೋ ತೆಗೆಸ್ಕೊಳ್ಳೋದಂದ್ರೆ ಆಗಲ್ಲ. ಸೊ ಅವರಿಬ್ರು ಕರ್ಕೊಂಡು ಹಾಗೆ ಜೊತೇಲಿ ಮಾತಾಡ್ತಾ ಮಾತಾಡ್ತಾ ಕಳೆ ಕೀಳ್ತಿದ್ದೆ. ಸೊ ಕಳೆ ಕೀಳೋದ ಅಲ್ಲಿ ಸುಮ್ಮನೆ ಹುಲ್ಲೆಲ್ಲ ಇತ್ತಲ್ಲ, ಶಾದ್ರೆ ಆಗ್ತಿತ್ತು ಅಂತ ಅಂದ್ಬಿಟ್ಟು ಜೀವನನ್ನು ಮತ್ತು ಇಂಚರನ್ನು ಅಲ್ಲಿ ತಾಟ್ಪಲ್ ಇತ್ತು, ಅಪ್ಪಾಜಿಯವರು ಶೇಂಗಾ ತರಿಬೇಕಾದ್ರೆ ಹಾಕಿದ್ರಲ್ವ, ಸೊ ಆ ತಾಟ್ಪಲ್ ಮೇಲೆ ಆಟ ಆಡಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಕೂರಿಸಿ ನೆಕ್ಸ್ಟು ನಾವು ಪಾಡಿ ನಾವು ಕಳೆ ಕೀಳ್ತಿದ್ವಿ. ಈ ವಿಡಿಯೋ ಕೂಡ ಅವನೇ ಮಾಡಿರೋದು.
ರೀ ಎದ್ದು ನಡಿ ಬಾ, ಗಾಡ ಕಾಯಿ ಸುಲ್ ಕೊಡ್ಬಾ, ಮುದ್ದೆ ಮಾಡ್ಬೇಕು ನಾನು, ಸಾರು ಮಾಡಿ.
ಹೋಗ ಮೆತ್ಲಾಗೆ. ಅಲ್ಲಿ ನೋಡಲ್ಲಿ, ಅಲ್ಲಿ ಮೂರನೇ ಸಾಲಿಗೆ ಹೋಗು.
ಎಲ್ಲಿ ಇದಾ?
ಇಲ್ಲ ಪಕ್ಕದ ಸಾಲು ಅಲ್ಲಿ ಹ್ಞೂ,
ಇದಾ? ಹ್ಞೂ, ಏನು ನೋಡು ಅಂತ?
ಆ ಫ್ಲವರ್ ನೋಡಲ್ಲಿ, ಫ್ರೂಟ್ ಸೆಟ್ಟಿಂಗು ಫ್ಲವರ್.
ಫ್ರೂಟ್ ಸೆಟ್ಟಿಂಗ್ ಅಂದರೆ ಹೂ ನಿಂತಿದ್ದಾವೆ ಚೆನ್ನಾಗಿ ಅಲ್ಲ?
ಹ್ಞೂ,
ಪರವಾಗಿಲ್ಲ, ನಿನ್ನ ಔಷಧಿ ಕೆಲಸ ಮಾಡಿದೆ.
ಇದು
ಹ್ಞೂ, ಅವತ್ತು ಬಳ್ಳಿ ಕಟ್ಬೇಕಾದ್ರೆ ಎಷ್ಟು ಉದ್ರೋಗವು ಗೊತ್ತಾ? ಹ್ಞೂ, ಫ್ರೂಟ್ ಸೆಟ್ಟಿಂಗ್ ಅಂದರೆ ಗೊಂಚು ಗೊಂಚಲಾಗಿ ಕಾಯಿ ಬಿಟ್ಟಿರೋದಂತನಾ?
ನೋಡಿ,
ಹ್ಞೂ ಹ್ಞೂ ಹ್ಞೂ
ಇಲ್ಲ ಫ್ಲವರ್ ನೋಡು, ಫ್ರೂಟ್ ಸೆಟ್ಟಿಂಗ್ ನೋಡಿದೆ.
ಹ್ಞೂ, ಹೊಸ ಕುಡೆಗಳೆಲ್ಲ ಹೊಡಿತಿದೆ.
ಹ್ಞೂ, ಸಾಕಾ
ಹ್ಞೂ, ಚೆನ್ನಾಗಾದರೆ ಸಾಕು ಮರಯ.
ನೋಡಿ.
ವಾ, ಇದ್ರಲ್ಲಿ ನೋಡು ಎಷ್ಟೊಂದು ಹಾಕಿದಾವೆ. ಹಿಂಗೆ ನೋಡಕ್ಕೆ ಹಿಂಗಿತ್ತು ಗಿಡ ಇದು.
ಅಲ್ಲಿ ಗೊಂಚಲು ನೋಡು,
ಹ್ಞೂ, ಹಂಗೆ ಚೆನ್ನಾಗಾದ್ರೆ ಸಾಕು, ಅನುಕೂಲ ಆದರೆ ಸಾಕು ಅನ್ನಿಸ್ಬಿಟ್ಟಿತ್ತು ನನಗಲ್ಲೇ. ಕಷ್ಟಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದ್ರೆ ಸಾಕು. ಸೀಡ್ಸು ಚೆನ್ನಾಗಿದೆ ಅಲ್ಲ? ಇದೊಂಥರ ಗಿಡ ಬಳ್ಳಿ ಜಾಸ್ತಿ ಆಗ್ಬಿಟ್ಟಿತ್ತು, ಹಬ್ಬಿದಂಗೆ ಆಗಿತ್ತಲ್ಲ. ಇಲ್ಲಿ ನೋಡು, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಅಯ್ಯೋ, ಗೊಂಚು ಗೊಂಚಲು ಚೆನ್ನಾಗಿದೆ, not bad. ಇದೆಲ್ಲ ಹಣ್ಣಾಗಿದೆ ರೀ ಎಲೆಯ, ಕೊಯ್ದು ಹಾಕ್ಬೇಕು ಈ ಥರ. ಇವೆಲ್ಲ ಹಣ್ಣು ಗರ್ಕ್ಲಾಗಿದಾವೆ ನೋಡಿ ಮೊದ್ಲಿನವು ಅಲ್ಲ.
ಬಾಯಲ್ಲಿ ಅದು ನೋಡು, ಸೆಟ್ಟಿಂಗ್ಸ್ ಅನ್ನಲ್ಲ, ಮೇಲೆ ನೆತ್ತಿ ಮೇಲೆ ನೋಡು.
ಗಿಡ ನೋಡು, ಬಳ್ಳಿ ಕಟ್ಟಿದ್ದಕ್ಕಿಂತ ಎತ್ತರವಾಗಿ ಬೆಳೆದ್ಬಿಟ್ಟೈತಿ. ಮತ್ತೆ ಎಷ್ಟು ಬಯಲಾದಂಗೆ ಆಯ್ತು, ಮತ್ತೆ ಹೆಂಗೆ ಗಿಡ ಕೂಡ್ಕೊಂತಿದ್ದ ನೋಡು ಸಾಲು. ಪಪ್ಪಣ ಕರ್ಕಂಬ ಉಳ್ಳ ಇತ್ಲಾಗೆ ಮನೆಗೆ ಹೋನ್ ಬಾ, ಎದ್ ಬರ್ರಿ ಮನೆಗೆ ಹೋನ. ಅಲ್ಲಿ ತಾಡ್ಪಲ್ ಮೇಲೆ ಆಡ್ಕೊಂಡು ಕೂತಿದ್ದಾರೆ. ಪಪ್ಪ ಬಾರಪ್ಪ. ಅವ್ರು ಚೆನ್ನಾಗಿರೋದೊಂದು ಕಾಯಿ ಸುಲ್ ಕೊಡು, ಬೇಗ ಅಡುಗೆ ಮಾಡ್ತೀನಿ. ನೀನು ಅಲ್ಲಿ ತನಕ ಕಳಕ್ಕಿತ್ತು ಬಾ, ಫೋನ್ ಮಾಡ್ತೀನಿ. ಕರೆನ್ಸಿ ಇಲ್ಲ, ಕೂಗ್ತೀನಿ ಮರ್ತೆ. ಕೂಕ್ ಮಲ್ಲು ಕೂಕ್ ಅಂತೀನಿ. ಏನನ್ನ ಏನನ್ನ ರೀ? ಜೀವನಂಗೆ ಹೇಳ್ತೀನಿ ಕರಿಯಕಲ್ನ ಪಾಪ. ಜೀವನ ಊಟಕ್ಕಾಗಿತ್ತು ಎತೆಪ್ಪನ್ ಕರಿ ಅಂತಂದ್ರೆ ಹೆಂಗೆ ಕರಿತೀಯ? ಹೆಂಗೆ ಸಾಕೆ?
ಹ್ಞೂ ಓನ ಇಂಚು ಮನೆಗೆ ಒಟ್ಟಿಸ್ತಿಲ್ಲ, ನಡಿ ಊಟ ಮಾಡೋಣ.
ನನಗೇನು ಊಟ ಬೇಡ.
ಏಕೆ ಉಪವಾಸ ಇರ್ತೀಯಾ?
ಬೇಡ.
ಹಾಂ, ಉಪವಾಸ ಇರ್ತೀಯಾ? ಅಯ್ಯೋ ಬಹದ್ದೂರ್ ಗಂಡೆ, ಬಾ ಬರ್ರಿ, ಬರ ಮಿಂಚು ಮನೆಯವನ.
ಮೊಬೈಲ್ ಪೆಟ್ರೋಲ್.
ಹಾಂ ಕೊಡು ಜಾಣೆ, ಮೊಬೈಲ್ ಮುಟ್ಬಾರ್ದು ಸಣ್ಣ ಹುಡುಗರು. ಹ್ಞೂ ಬಾ,
ದೊಡ್ಡವರು
ದೊಡ್ಡವ್ರು ಮುಟ್ಬೋದು. ಹ್ಞೂ ರೈಟ್ ರೈಟ್ ಓಡ್ರಿ. ಯಾರು ಫಸ್ಟ್? ಇಂಚರ ಫಸ್ಟ್. ಬಿದ್ದಿಯಾ ಪಾಪ, ಅಲ್ಲಿ ಬಳ್ಳಿದಾವೆ, ಹುಷಾರು. ಹ್ಞೂ ಪ್ಯಾರ್ಲೆಹಣ್ಣಂತೆ ತೆಪ್ಪು ತಿಂತೈತೆ ನೋಡು, ತನ್ನ ಇಸ್ಕೊಂಡು. ಶೇಂಗಾ ಬೀಜ ತಿನ್ನು ಮತ್ತೆ. ರೀ ಕೊಡು ರೀ ನಂಗೊಂಚೂರ, ತೀರಾ ಲಾಂಗ್ ಮಾಡಬಾರ್ದು.
ಹುರ್ಕೊಡು ಶೇಂಗಾ ಬೀಜ.
ಚಾಕ್ ತರಗಮಿ.
ಚಾಲೆ ಅರ್ಧ ತಿಂದು ಹಾಕಿದಿ, ಇನ್ನೇನು ಚಾಕು
ಶತಮ್ಮ ಶೇಂಗಾ ಬೀಜನ ಹುರ್ಕೊಡು.
ಸುಲಿ ಹಂಗಾರೆ ಕೂತ್ಕೊಂಡು ನಾಕ ಒಬ್ಬನೇ ತಿಂತೀಯಲ್ಲ ಓ ಮರಯ. Oh my god, thank you. ಇಬ್ಬರು ಮಾತಾಡ್ಕೊಂತ ಊಟ ಮಾಡಿದರು. ಅದಾದಮೇಲೆ ನಾನು ಊಟ ಮಾಡಬೇಕು. ಕೈಯಲ್ಲಿಗೋದು ಸಂತಿಂದ ಏನು ತಂದೆ,
ಸಂತೆಗೆ ಹೋದು ಬಾಳೆಹಣ್ಣು ತಂದೆ.
ಬಾಳೆಹಣ್ಣು ಏನು ಮಾಡಿದೆ,
ಬಾಳೆಹಣ್ಣು ತಿಂದು
ಸಿಪ್ಪೆ ಮೂಲಿಗೆ ಹಾಕಿದೆ,
ಸಿಪ್ಪೆ ಮೂಲಿಗೆ ಹಾಕಿದೆ.
ಕದೆ ಏನು ಕೊಡ್ತು,
ಬೂದಿ ಕೊಡ್ತು,
ಚಕ್ಕೆ ಕೊಡ್ತು ಅನ್ಬೇಕು.
ಚಕ್ಕೆ ಕೊಡ್ತು,
ಚಕ್ಕೆ ಏನು ಮಾಡಿದೆ, ಒಲಿ ಒಲಿ ಕಚ್ಚಿದೆ.
ಬೂದಿಗೆ ಹಾಕಿದೆ, ಒಲೆ ಕಚ್ಚಿದೆ, ಬೂದಿ ಕೊಡ್ತು,
ಒಲೆ ಏನು ಕೊಡ್ತು, ಬೂದಿ ಏನು ಮಾಡಿದೆ,
ತೋಟಕ್ಕೆ ಹೋಗಿ ಬೀಸಾಕ್ತೆ, ಹೊಲಕ್ಕೆ ಹಾಕಿದೆ,
ಹೊಲಕ್ಕೆ ಹಾಕಿದೆ. ಒಲೆ ಏನು ಕೊಡ್ತು,
ಹೊಲ
ಜೋಳ ಕೊಡ್ತು.
ಜೋಳ ಕೊಡ್ತು,
ಜೋಳ ಏನು ಮಾಡಿದೆ,
ಮನೆ
ಗಟ್ಟಿ ಗಟ್ಟಿ ನಾವಿಟ್ಕೊಂಡು ಜೊಳ್ಳ ಬೇರೆಯವ್ರಿಗೆ ಕೊಟ್ವಿ ಅನ್ಬೇಕು.
ಜಳ್ಳ ಬೇರೆ ಕೊಟ್ವಿ,
ಅವ್ರೇನು ಕೊಟ್ಟರು, ತೊಟ್ಲು ಕೊಟ್ಟರು, ತೊಟ್ಲು ಕೊಟ್ಟರು ಅನ್ಬೇಕು.
ಹಣಗು ತೊಟ್ಲು ಕೊಟ್ಟರು,
ತೊಟ್ಲೊಳಗೇನಿತ್ತು,
ಮುದ್ದಾದ ಪಾಪು ಇತ್ತು,
ಪಾಪನ ಕೈಯಾಗ ಏನಿತ್ತು,
ಒಂದು ಬಟ್ಲು ಇತ್ತು,
ಬಟ್ಲೊಳಗೇನಿತ್ತು,
ಪಾಯಸ ಇತ್ತು,
ಪಾಯಸದೊಳಗೇನಿತ್ತು.
ನೊಣ ಇತ್ತು.
ಈಗ ಬರ್ರಿ, ಕಿವಿ ಇಟ್ಕೊಳ್ರಿ, ಕಿವಿ ಇಟ್ಕೊಳ್ರಿ ಈಗ ನಾಣ ತಿನ್ನಾಗಲ್ಲ ಜಾ. ಪಾಪನ್ ಕಿವಿ ಇಟ್ಕ ನೀನು. ನೀನು ಅಣ್ಣ ಏನು ಕಿವಿ ಇಟ್ಕ, ಅಣ್ಣ ಏನು ಕಿವಿ ಇಟ್ಕ ನೀನು.
ಬಿಗಿಯಾಗಿ ಇಟ್ಕೊಳಲ್ಲ,
ಹ್ಞೂ ಅಣ್ಣ ಇಂಕಿ ಬಿಡ್ಕ ನೀನು ಇಂಚು, ಅಣ್ಣ ಇಂಕಿ ಬಿಡ್ಕ ನೀನು. ಹಾಂ ಹ್ಞೂ ಇಟ್ಕೋಬೇಕ್ರಿ. ನಾಣ ತಿನ್ನ ಗೊಲ್ಲಜ್ಜ, ನಾಣ ತಿನ್ನ ಗೊಲ್ಲಜ್ಜ ಅಂತ.
ಇದು ಬೇಡ.
ಈಗ ಶೇಂಗಾಕಾಯಾಗ ನನಗೆ ಹೊಡಿಯೋದಾ ಆಟ? ಹಾಂ, ಶೇಂಗಾಕಾಯಾಗ ನನಗೆ ಹೊಡಿಯೋ ಆಟನಾ? ಹ್ಞೂ ಹಂಗೆ ನೆಗ್ದಾಡ್ಬಾರ್ದು ಪಾಪ, ಕೈ ಕಾಲಿ ಪೆಟ್ಟಾಗಲ್ವೇ?
ಅಯ್ಯೋ, ಅರ್ಧ ಮುರಿತು.
ನೀನು ಹೊಡಿಬೇಕು ಕಣಮ್ಮ, ಹಂಗೆ ಎಸಿಬಾರ್ದು.
ಯಾರಿಗೆ ಇದು ಬೇಕು?
ಕಾಳು ಕೊಡು, ಇಂಚರ್ ಕೊಡು, ಕಾಳು ತಿಂತಾಳೆ.
ತಿನ್ನೋದಲ್ಲ, ಇದ್ರ ಗೇಮ್ ಮಾಡೋದು.
ಕಾಳು ಕೊಡು ಅಣ್ಣ, ಅಕ್ಕ ಪಾಪ ತಿಂತಾಳೆ ಇಂಚರ, ತಂಗಿ ಪಾಪು.
ಇವನ್ನೆಲ್ಲ ಇಟ್ಕೋ.
ಯಾರು ತಂಗಿ ಪಾಪು?
ಅಯ್ಯೋ,
ತಂಗಿ ಪಾಪು ಅಂದರೆ ಯಾರು? ನೀನು ಅಂದರೆ ನಿನ್ನ ಹೆಸ್ರೇನು?
ಎಸ್, ಗೆದ್ದೆ ಗೆದ್ದೆ ಗೆದ್ದೆ.
ಕಾಳಂಗೆ ಪರುಡಿ ಮಾಡಬಾರ್ದು ಪಾಪ. ಕೊಡ ತಿನ್ಲಿ ಅವಳು. ಸುಲ್ ಕೊಡ ನನ್ನ ನಿನಗೆ. ಸಿಂಹ ಯಾರು?
ನೀನು ಕೊಡಕ್ ಬಂದೆ.
ನನ್ನ ಕಡಿಯಕ್ಕೆ ಬರ್ತಿದೀಯಾ? ಸಿಂಹ ಬೇಡ ಸಿಂಹ, ತಿನ್ಬೇಡ ನನ್ನ ಪ್ಲೀಸ್, ಬೇಡ ಸಿಂಹ. ಒಬ್ಬಾ ಸಿಂಹ, ಸಿಂಹ ಬೇಡ ಬೇಡ ಸಿಂಹ, ಅಯ್ಯೋ ನನ್ ತಿನ್ಬೇಡ ಸಿಂಹ, ಅಮ್ಮ ತಿನ್ಬೇಡ ಪ್ಲೀಸ್.
ಗೆದ್ದೆ ಗೆದ್ದೆ ಗೆದ್ದೆ.
ತಿಂತು ಸಿಂಹ ನನ್ನ ಕಳ್ಳಿ. ನೆಕ್ಸ್ಟು ಮನೆಗೆ ಬಂದು ಅಡುಗೆ ಮಾಡಿ ಅವ್ರಿಗೂ ಊಟ ಮಾಡಿಸಿ, ನಾನು ಊಟ ಮಾಡಿ, ನಮ್ಮ ಮನೆಯವರು ಊಟ ಮಾಡಿ ಮತ್ತೆ ಬೇರೆ ಹೊರಗಡೆ ಎಲ್ಲ ಹೋಗ್ಬೇಕು ಅಂತ ಹೋದರು. ಸೊ ಅದಾದ ನಂತರ ಅವಳು ಸ್ನಾನ ಮಾಡಿ ಮಲಗಬೇಕಲ್ವ, ಸೊ ಹಾಗಾಗಿ ಅವಳನ್ನ ಮಾತ್ರ ಕರ್ಕೊಂಡೋಗಿ ಮನೆಗೆ ಬಿಟ್ಟು. ಮಕ್ಕಳು ಮನೇಲಿದ್ದರೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವರಿಬ್ಬರ ಜೊತೆ ಆಟ ಆಡ್ಕೊಂತ ತುಂಬ ಖುಷಿ ಆಯಿತು ನನಗೆ ಆಟಾಡಿದ್ದು. ಅವಳೊಬ್ಬಳೇ ಮನೆಗೆ ಹೋಗಿದ್ದು, ಜೀವನ್ ಮತ್ತೆ ವಾಪಸ್ ನಮ್ಮ ಮನೆಗೆ ಬಂದ. ಸೊ ಅವನು ಸ್ನಾನ ಮಾಡಿಸಿ ಮಲಗಿಸಿದೆ. ಸೊ ಇದು ಈ ಭಾನುವಾರದ್ದು ವ್ಲಾಗ್ ಫ್ರೆಂಡ್ಸ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. Thank you.